ಪೂಜಾರಿಯಲು ಜಯ ಕರೆಕ್ಟ್. ಕೂಳೂರು ಬೈಯಲು ಪಿ ಆರ್ ಶೆಟ್ಟರಲು ವಿಜಯ ಕರೆಕ್ಟ್. ಜಯ ಕರೆತ ಜಯ ಕರೆತ ಫ್ರೆಂಡ್ಸ್ ಬಳ್ಳಾಲ್ ಬಾಗ್ ಬಿರುವೇರು ಕುಡ್ಲ ಉದಯ ಪೂಜಾರ್ಯನ ಜಯ ಕರೆಕ್ಟ್ ಬತ್ತನ ಹನ್ನೆರಡು ಎಂಬತ್ತ ನಾಲ್ಕು ಹದಿನಾಲ್ಕು ಮೂವತ್ತ ಮೂರು.
ಎಲ್ಲರಿಗೂ ಶುಭ ಒಂದು
ಹತ್ತೂರು ಮನ್ಮಥ ಜಯಶೆಟ್ಟ ಒಂಜಿ ನಂಬದಲ್ಲೂ ಜಯ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ಟರ್ ಅಡೆ ನಂಬದಲ್ಲೂ ವಿಜಯ ಕರೆಕ್ಟ್. ವಿಜಯ ಕರೆತ ವಿಜಯ ಕರೆತ ನಂದಳಿಕೆ ಶ್ರೀಕಾಂತ್ ಭಟ್ನ ಎರಡನೇ ನಂಬರ್ದಲ್ಲೂ ವಿಜಯ ಕರೆಕ್ಟ್ ಬತ್ತನ.
ಆ ಒಂದು ಸಂಜೆ ನಮನಗಳು. ಜಯಕರೆ ವಿಜಯ ಜೋಡುಕೆರೆ ಕಂಬಳ ಇದರ ಒಂದು ಈ ಒಂದು ಸಮಾರಂಭದಲ್ಲಿ ಆ ಗೌರವಾನ್ವಿತ ನಮ್ಮ ಸ್ಥಳೀಯ ಶಾಸಕರ
ಹನ್ನೊಂದು ಎಪ್ಪತ್ತು ಹನ್ನೆರಡು ಮೂರು. ಹನ್ನೊಂದು ಎಪ್ಪತ್ತು ಹನ್ನೆರಡು.
ಶಾಸಕರಾದ ಗೌರವಾನ್ವಿತ ವೇದವ್ಯಾಸ್ ಕಾಮತ್ ಸರ್ ಅವರು, ಅದೇ ರೀತಿ ಅನಿಲ್ ಶೆಟ್ಟಿ ಇದರ ಅಧ್ಯಕ್ಷರು, ಕಳೆದ ಕೆಲ ವರ್ಷಗಳಿಂದ
ಅಣ್ಣ ನಿಖಿಲ್ ಫಿರಬಲ್ಲೆ ಅಂದ ಹಾ ಬಿಡ್ತೇರೆ. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಸೆಟ್ಟನ ಬಲ್ಲದ ಮಲ್ಲ ರಡ್ಡನ್ ನಂಬರ್ದ ಒತ್ತೇರ್ಲು.
ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ರನ ಬಲದ ಮಲ್ಲ ಒತ್ತೇರ್ಲು.
ಬಿಡ್ತೇರೆ.
ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ರಲ್ಲೂ ಜಯ ಕರೆಕ್ಟ್. ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರಲ್ಲೂ ವಿಜಯ ಕರೆಕ್ಟ್. ಟಿವಿ ಹಲೋ ಇತ್ತಬತ್ತನ ಜಯ ಕರೆತ್ತ ಜಯ ಕರೆತ್ತ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ.
ಓ ಹಾ ಹಾ. ಹಾ ಬಿಡ್ತೇರೆ.
ಹತ್ತೂರು ಮನ್ಮಥ ಜಯಶೆಟ್ಟರ ರಡ್ಡ ನಂಬರ್ದಲ್ಲೂ ಜಯ ಕರೆಕ್ಟ್. ಕೂರ್ನಾಡು ಗುತ್ತು ಭಂಡಾರ ಮನೆ ಸ್ವಯಂ ನಾಯ್ಕರಲ್ಲೂ ವಿಜಯ ಕರೆಕ್ಟ್. ಜಯ ಕರೆತ್ತ ಜಯ ಕರೆತ್ತ ಹತ್ತೂರು ಮನ್ಮಥ ಜಯಶೆಟ್ಟನ ರಡ್ಡ ನಂಬರ್ದ ಜಯ ಕರೆಕ್ಟ್ ಬತ್ತನ.
ಅಶ್ವಿನಿ ಕಾರ್ತಿಕ್ ಕಾಂಟ್ರಾಕ್ಟರ್ ಅಶ್ವಿನ್ ಕಾರ್ತಿಕ್ ಕಾಂಟ್ರಾಕ್ಟರ್ ಬೊಕ ನಿಫಾ
ಹನ್ನೆರಡು ಹದಿನಾರು. ಹಾ ತುಂಬೆ ಮುಂಡಾಜೆ ಸದಾನಂದ ಪೂಜಾರ್ನೇರ್ಲು ಜಯ ಕರೆಕ್ಟ್. ಬೊಮ್ಮರೊಟ್ಟಿಯ ಬಾಂಧವರೆಲ್ಲ ವಿಜಯ ಕರೆಕ್ಟ್. ಜಯ ಕರೆತ್ತ ಜಯ ಕರೆತ್ತ ತುಂಬೆ ಮುಂಡಾಜೆ ಸದಾನಂದ ಪೂಜಾರ್ಯನ ಜಯ ಕರೆಕ್ಟ್ ಬತ್ತನೇರ್ಲು.
ಹಲೋ.